Tirumala Tirupati ದೇವಸ್ಥಾನ 19/3/2024 ಮಂಗಳವಾರದ ಸಮಾಚಾರ. ಪ್ರಸ್ತುತ ಯಾವುದೇ ರೀತಿಯ ಟಿಕೆಟ್ಗಳಿಲ್ದಿರುವ ಫ್ರೀ ದರ್ಶನಕ್ಕಾಗಿ ಅಥವಾ ಸರ್ವದರ್ಶನಕ್ಕಾಗಿ ಸುಮಾರು 8 ಗಂಟೆಗಳ ಸಮಯ ಆಗ್ತಾ ಇದೆ. ಹಾಗೆ ಪ್ರಸ್ತುತ ಸುಮಾರು 2 ಕಂಪಾರ್ಟ್ಮೆಂಟ್ಗಳನ್ನೋದು ಫುಲ್ ಆಗಿದೆ. ಶ್ರೀ ವೆಂಕಟೇಶ್ವರ ಸ್ವಾಮಿಯವರ ಸೇವೆಗಳಾದ ಸುಪ್ರಭಾತ ಸೇವೆ, ತೋಮಾಲ ಸೇವೆ, ಅಷ್ಟದಳ ಪಾದಪದ್ಮಾರಾಧನಾ ಹಾಗೆ ಅರ್ಚನೆ ಈ ಸೇವೆಗಳಿಗಾಗಿ ಜೂನ್ ತಿಂಗಳ ಆನ್ಲೈನ್ ಕೋಟಾ ಅನ್ನೋದು ಈಗ ರಿಲೀಸ್ ಆಗ್ತಾ ಇದೆ. ಈಗಾಗಲೇ ನಿನ್ನೆ ರಿಲೀಸ್ ಆಗಿದೆ. ಯಾರಿಗೆ ಈ ಸೇವಾ ಟಿಕೆಟ್ಗಳು ಬೇಕಾಗಿದೆ ಜೂನ್ ತಿಂಗಳಿಗಾಗಿ ಅನ್ನೋರು ಇರ್ತಾರೆ, ಅವರು ಈ ಸೇವಾ ಎಲೆಕ್ಟ್ರಾನಿಕ್ ಡಿಪ್ ಮುಖಾಂತರ TTD ವೆಬ್ಸೈಟ್ನಲ್ಲಿ ರಿಜಿಸ್ಟರ್ ಮಾಡಿಕೊಂಡ್ರೆ ನಾಳೆ ಬೆಳಗ್ಗೆ 10 ಗಂಟೆಯ ನಂತರ, 20ನೇ ತಾರೀಕು ಬೆಳಗ್ಗೆ 10 ಗಂಟೆಯ ನಂತರ ಅನೌನ್ಸ್ ಆಗುತ್ತೆ. ಈ ಲಾಟ್ರಿಯಲ್ಲಿ ಯಾರು ಸೆಲೆಕ್ಟ್ ಆಗಿದ್ದಾರೆ ಲಕ್ಕಿ ಡಿಪ್ನಲ್ಲಿ ಅನ್ನೋದು ಅನೌನ್ಸ್ ಆಗುತ್ತೆ. ಅನೌನ್ಸ್ಮೆಂಟ್ ಆದಮೇಲೆ ನಂತರ ನಾವು ಸೆಲೆಕ್ಟ್ ಆಗಿದ್ರೆ ಈ ಸೇವಾ ಟಿಕೆಟ್ಗಳ ಪ್ರೈಸನ್ನು ನಾವು ಆನ್ಲೈನಲ್ಲಿ ಪೇಮೆಂಟ್ ಮಾಡಿ ನಾವು ಈ ಸೇವೆಗಳಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದಾಗತ್ತೆ. 18/3/2024 ಸೋಮವಾರದಂದು ಶ್ರೀ ವೆಂಕಟೇಶ್ವರ ಸ್ವಾಮಿಯವರನ್ನು ಸುಮಾರು 65,051 ಜನ ಭಕ್ತರು ದರ್ಶನ ಪಡೆದುಕೊಂಡಿರುತ್ತಾರೆ. ಸೋಮವಾರದಂದು ಶ್ರೀ ವೆಂಕಟೇಶ್ವರ ಸ್ವಾಮಿಯವರ ಹುಂಡಿ ಆದಾಯ ಸುಮಾರು 4 ಕೋಟಿ 78 ಲಕ್ಷ ರೂಪಾಯಿ.